ಅಫಜಲ್ಪುರ್ ತಾಲೂಕಿನ ಶೇಷಗಿರಿವಾಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತಗೊಂಡಿದೆ ಎಂದು ಕರುನಾಡ ವಿಜಯಸೇನೆ ಕಾರ್ಯಕರ್ತರು ಆದ ವಿನೋದ್ ಸಿರ್ಗೂಡ್ ಅವರು ಮಾತನಾಡಿದರು. ನಮ್ಮ ಶೇಷಗಿರಿವಾಡಿ ಪ್ರಾಥಮಿಕ ಶಾಲೆಯ ಕೆಲವೊಂದು ಕೋಣೆಗಳು ಬಿರುಕು ಬಿಟ್ಟಿದ್ದು, ಇಲ್ಲಿ ಮಕ್ಕಳು ಕುಳಿತು ಊಟವನ್ನ ಮಾಡಲು ಸ್ವಚ್ಛವಾದ ಜಾಗವಿಲ್ಲ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ರಾಜಕೀಯ ಮುಖಂಡರು ಇತ್ತ ಗಮನವನ್ನು ಹರಿಸಿ ಕೂಡಲೇ ಇದಕ್ಕೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕೆಂದು ತಿಳಿಸಿದರು. ವರದಿಗಾರರು ಶಂಕರಗೌಡ ಹಚ್ರದ್, Indian public TV Kannada, Vijayapura.
ಅವ್ರು ಎಷ್ಟು ಹೇಳ್ಬೇಕು ಸರ್? ಇಟ್ಟು ಹೊಲ್ಸಂದ್ರೆ ಹೆಂಗ ತೀರಾ?
ಹಾಂ, ಮಾತಾಡ್ರಿ.
ಅಫಜಲ್ಪುರ ತಾಲೂಕು ಶೇಷಗಿರಿವಾಡಿ ಶಾಲೆಯಲ್ಲಿ ಈ ಥರ ಕುರಿಗಳು ಕುಂದ್ರಸ್ತಾರ, ನಾಯಿಗಳೆಲ್ಲ ಹೇಳ್ತಾವ. ಒಂದು ಒಂದು ಕೋಣೆಗಳು ಸರಿ ಇಲ್ಲ, ಎಲ್ಲ ಬೀಳ ಬೀಳಕ್ಕಾಗ್ಯಾವ ಪರಿಸ್ಥಿತಿ ಇದೆ. ಒಬ್ಬರು ಅಧಿಕಾರಿಗಳು ಇಲ್ಲಿ ಈ ಕಡೆ ನೋಡ್ತಾ ಇಲ್ಲ.